ಬೀದರ್ ನಗರದ ಜಿಲ್ಲಾ ಕೇಂದ್ರದಲ್ಲಿರುವ ಜನಧ್ವನಿ ಪತ್ರಿಕೆಯ ವರದಿಗಾರರು ಆಗಿರ್ತಕ್ಕಂತಹ ಲಿಂಗೈಕ್ಯ ರವಿ ಮಲ್ಲಯ್ಯ ಸ್ವಾಮಿ ಹೆಡಗಾಪುರ್, ರೇವಣಸಿದ್ದಯ್ಯ ಸ್ವಾಮಿ ಹೆಡಗಾಪುರ್ ಅವರ ಶ್ರದ್ಧಾಂಜಲಿ ಸಭೆ ಬೀದರ್ ನಗರದ ಪ್ರತಾಪನಗರದಲ್ಲಿರುವ ಪತ್ರಿಕಾ ಭವನದಲ್ಲಿ ನಡೆಯಿತು. ಹಿರಿಯ ಪತ್ರಕರ್ತರು ಆಗಿರ್ತಕ್ಕಂತಹ ಶಿವಶರಣಪ್ಪ ವಾಲಿಯವರ ನೇತೃತ್ವದಲ್ಲಿ ಸಂಘದ ನೂತನ ಅಧ್ಯಕ್ಷರಾಗಿರ್ತಕ್ಕಂತಹ ಆನಂದ್ ದೇವಪ್ಪ ಅವರ ಅಧ್ಯಕ್ಷತೆಯಲ್ಲಿ ಶ್ರದ್ಧಾಂಜಲಿ ಸಭೆ ನಡೆಯಿತು. ಪತ್ರಕರ್ತರ ಸಂಘದ ಸದಸ್ಯರುಗಳು, ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರದ್ಧಾಂಜಲಿ ಅರ್ಪಿಸಿದರು.
ಇಂದು ಬೀದರ್ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಇತ್ತೀಚೆಗೆ ನಮ್ಮನ್ನು ಅಗಲಿ ಹೋಗಿದಂಥ ವರದಿಗಾರರು, ಸಂಘದ ಮಾಜಿ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದಂಥ, ವಿಶೇಷವಾಗಿ ನನ್ನ ಜನಧನಿ ಪತ್ರಿಕೆಯ ವರದಿಗಾರರು ಪತ್ರಕರ್ತರಂಥ ರವಿ ಸ್ವಾಮಿಯವರ ಒಂದು ಶ್ರದ್ಧಾಂಜಲಿ ಸಭೆಯನ್ನು ನಮ್ಮ ಜಿಲ್ಲಾ ಸಂಘದ ವತಿಯಿಂದ ಇವತ್ತು ಆಯೋಜನೆ ಮಾಡಲಾಗಿತ್ತು. ಈ ಸಭೆಯಲ್ಲಿ ಹಿರಿಯ ಪತ್ರಕರ್ತರಾದಂಥ ಶಿವಶರಣಪ್ಪ ವಾಲಿಯವರು ಸೇರಿದಂತೆ ಎಲ್ಲ ಹಿರಿಯ ಪತ್ರಕರ್ತರು ಭಾಗವಹಿಸಿ ಅಗಲಿದ ರವಿ ಸ್ವಾಮಿಯವರ ಆತ್ಮಕ್ಕೆ ದೇವರು ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಆ ದೇವರು ದುಃಖ ಪರಿಸುವಂಥ ಶಕ್ತಿ ಕೊಡಲಿ ಅಂತೇಳಿ ಎಲ್ಲರೂ ಪ್ರಾರ್ಥನೆ ಮಾಡಿ ಇವತ್ತ ಸಭೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಇವತ್ತು ನಮ್ಮ ರಾಜ್ಯದ ಮಾಜಿ ಮಂತ್ರಿಗಳು, ಶಾಸಕರು ಹಾಗೂ ಹಿರಿಯರಾದಂಥ ನಮ್ಮ ಶಾಮನೂರು ಶಿವಶಂಕರಪ್ಪರವರು ಕೂಡ ಅಗಲಿ ಹೋಗಿದ್ದಾರೆ. ಅವರಿಗೂ ಕೂಡ ನಮ್ಮ ಜಿಲ್ಲಾ ಸಂಘದ ವತಿಯಿಂದ ಶ್ರದ್ಧಾಂಜಲಿಯನ್ನು ಕೋರಲಾಯಿತು. ಅದೇ ರೀತಿ ಮೊನ್ನೆ ಕೇಂದ್ರದ ಮಾಜಿ ಗೃಹ ಮಂತ್ರಿಗಳು, ಮಾಜಿ ರಾಜ್ಯಪಾಲರು, ಮಾಜಿ ಸಭಾಪತಿಗಳಾದಂಥ ಶಿವರಾಜ್ ಪಾಟೀಲ್ ಚಾಕೂರ್ ಅವರು ಕೂಡ ನಮ್ಮನ್ನು ಅಗಲಿದ ಹಿನ್ನೆಲೆಯಲ್ಲಿ ಅವರಿಗೂ ಕೂಡ ನಮ್ಮ ಜಿಲ್ಲಾ ಸಂಘದ ವತಿಯಿಂದ ಶ್ರದ್ಧಾಂಜಲಿಯನ್ನು ಕೋರಿ, ಮುಂಬರುವಂಥ ದಿನಗಳಲ್ಲಿ ರವಿಸ್ವಾಮಿಯವರ ಪರಿವಾರ ಜೊತೆ ನಾವೆಲ್ಲ ನಿಲ್ಬೇಕಂತೇಳಿ ಎಲ್ಲ ಪತ್ರಕರ್ತರ ಒಕ್ಕೊರಲಿಂದ ಒಂದು ಹೇಳಿಕೆಯನ್ನು ಕೊಟ್ಟು ಇವತ್ತ ನಾವೆಲ್ಲ ಶ್ರದ್ಧಾಂಜಲಿ ಸಭೆಯನ್ನು ಸಲ್ಲಿಸಿದ್ದೇವೆ.
ತಮ್ಮ ಹೆಸರು?
ಧನ್ಯವಾದ.
ತಮ್ಮ ಹೆಸರು?
ಇವತ್ತು ನಾನು ಆನಂದ್ ದೇವಪ್ಪ, ಜಿಲ್ಲಾ ಪತ್ರಕರ್ತರ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿ ಎಲ್ಲ ಪತ್ರಕರ್ತರು, ಎಲ್ಲ ಸದಸ್ಯರ ಜೊತೆ ಈಗ ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗವಹಿಸಿ ಈ ಸಭೆಯನ್ನು ಮಾಡಲಾಯಿತು. ಎಲ್ಲರಿಗೂ ಧನ್ಯವಾದ.
ಓಕೆ, ಆಯ್ತಣ್ಣ. ನಿಜವಾಗ್ಲೂ ನಮ್ಮ ಪತ್ರಕರ್ತರ ಮಾಧ್ಯಮದ ಸಂಗಾತಿಗಳಿಗೆ ಭಾಳ ಬೇಜಾರಾಗಿದೆ.
ರವಿ ಸ್ವಾಮಿಯವರು ಇತ್ತೀಚಿನ ದಿನಗಳಲ್ಲಿ ಎಲ್ಲರ ಜೊತೆಯಲ್ಲಿ ಒಡನಾಡಿಯಾಗಿ ಭಾಳ ಪ್ರೀತಿಯಿಂದ ನಡ್ಸ್ಕೊಡ್ತಾ ಇದ್ದಾರೆ. ನಮ್ಮ ಅಧ್ಯಕ್ಷ ಹೇಳ್ದಂಗೆ ನಮ್ಮ ಪತ್ರಿಕಾ ಸಂಘಕ್ಕೆ ಒಂದು ಭಾಳ ನೋವಿನ ಸಂಗತಿಯಾಗಿದೆ. ಅದಕ್ಕಾಗಿ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲು ಕೇಳ್ಕೊಳ್ತೀನಿ.
ಇವತ್ತು ಮೂರು ಜನ ಮಹನೀಯರು ಇವತ್ತು ನಾವು ಶ್ರದ್ಧಾಂಜಲಿ ಸಭೆಯನ್ನು ಮಾಡಿದ್ದೇವೆ. ವಿಶೇಷವಾಗಿ ನಮ್ಮ ಸಹೋದ್ಯೋಗಿ ಮಿತ್ರರಾಗಿ ಸುಮಾರು 3 ದಶಕಗಳಿಗಿಂತ ಹೆಚ್ಚಿನ ಕಾಲದಲ್ಲಿ ಅವರು ಪತ್ರಿಕಾ ರಂಗದಲ್ಲಿ ಸೇವೆಯನ್ನು ಮಾಡಿ ಹಲವರಿಗೆ ಮಾರ್ಗದರ್ಶಕರಾಗಿ, ಜೊತೆಗೆ ಸಹಕಾರಿಗಳಾಗಿ, ಸಹಾನುಭೂತಿಗಳಾಗಿ ಇವತ್ತು ತನ್ನ ಕುಟುಂಬ, ಸಮಾಜ ಜೊತೆಗೆ ಪತ್ರಿಕಾ ಬಳಗವನ್ನು ಬಹಳ ಅನ್ಯೋನ್ಯವಾಗಿ ಕಂಡಿರುವಂಥ ಒಬ್ಬ ಕುಡಿಯನ್ನು ನಾವು ಇವತ್ತು ಕಳ್ಕೊಂಡು ಬಡವರಾಗಿದ್ದೀವಿ. ಮುಂದಿನ ದಿನದಲ್ಲಿ ಅವರ ಒಂದು ಕುಟುಂಬಕ್ಕೆ ಒಂದು ಶಕ್ತಿಯನ್ನು ಭರಿಸುವಂಥ ಕೆಲಸ ನಾವು ನೀವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಯಾಕಂದರೆ 3 ಜನ ಗಂಡು ಮಕ್ಕಳಿದ್ದರೂ ಸಹ ಇವತ್ತು ಇನ್ನೂ ಚಿಕ್ಕ ಮಕ್ಕಳಿದ್ದಾರೆ ಅವರು. ಆ ಮಕ್ಕಳಿಗೆ ನಾವು ನೀವೆಲ್ಲರೂ ಸೇರಿ ಧೈರ್ಯವನ್ನು ತುಂಬಬೇಕಾಗಿದೆ. ಪರಮಾತ್ಮ ಅವರ ಒಂದು ಕುಟುಂಬಕ್ಕೆ ಆ ಧೈರ್ಯವನ್ನು ಕೊಡಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನುವಂಥ ಮಾತನ್ನೇ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಶಿವಕುಮಾರ್ ಸ್ವಾಮಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ.
30 ಸೆಕೆಂಡ್.
ರವಿಸ್ವಾಮಿಯವರೊಬ್ಬ ಪ್ರಾಮಾಣಿಕ ವ್ಯಕ್ತಿ ಮತ್ತು ಅಚ್ಚುಕಟ್ಟಾದಂಥ ಕೆಲಸ ಮಾಡ್ತಕ್ಕಂಥ ಒಂದು ದಕ್ಷತೆಯುವಂಥ ರವಿಸ್ವಾಮಿಯವರು ಇವತ್ತು ನಮ್ಮ ಬಿಟ್ಟು ಅಗಲಿದ್ದಾರೆ. ಅವರ ಕುಟುಂಬಕ್ಕೆ ನಾವು ಕೂಡ ಎಲ್ಲ ರೀತಿಯಿಂದ ಬೆನ್ನೆಲುಬಾಗಿ ಅವರ ಮಕ್ಕಳ ಶಿಕ್ಷಣಕ್ಕೆ ಕೂಡ ಸಹಕಾರ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಓಂ ಪ್ರಕಾಶ್ ಹೊಟ್ಟೆ, ಸಾಮಾಜಿಕ ಹೋರಾಟ.